ಕಾಂಗ್ರೆಸ್ ನೇತೃತ್ವದ Karnataka ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಹಾಗೂ ಹದಿನೆಂಟನೇ ಲೋಕಸಭಾ ಚುನಾವಣೆ ಮುನ್ನ ಕಾಂಗ್ರೆಸ್ ಪಕ್ಷ ನೀಡಿರುವ ಭರವಸೆಯ ಗ್ಯಾರಂಟಿಗಳು ಜನರ ಬದುಕಿನ ಗ್ಯಾರಂಟಿಗಳಾಗಿದ್ದು, ಇವುಗಳು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುತ್ತವೆ ಎಂದು ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಂಸಿ ಶಿವಾನಂದ ಸ್ವಾಮಿ ತಿಳಿಸಿದರು.
ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಎರಡನೇ ಹಂತದ ಮತದಾನ ಲೋಕಸಭೆಗೆ ನಡೀತದೆ. ಉಡುಪಿ Chikmagalur ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆಗೆ ಮತದಾನ ನಡೆಯುತ್ತೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಈ ಚುನಾವಣೆಯಲ್ಲಿ ಭಾರೀ ಬಹುಮತದಿಂದ ಗೆಲ್ತಾರೆ ಅಂತೇಳಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಆಸೆಯನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಈ ಬಾರಿ ಭಾವನೆ ಮತ್ತು ಬದುಕಿನ ನಡುವೆ ಚುನಾವಣೆ ನಡೆಯುತ್ತಿದೆ ಎಂದು ಹೇಳಿದರು.
ಕಾರಣವಾದರೂ ಇಷ್ಟೇ, ಒಂದು ಕಾಂಗ್ರೆಸ್ ಪಕ್ಷದ ಸಂಘಟನಾತ್ಮಕವಾದ ಒಂದು ಚಟುವಟಿಕೆ, ಹಾಗೆ Karnataka ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥ ಪಂಚ ಗ್ಯಾರಂಟಿಗಳು ಜನರಿಗೆ ತಲುಪಿರ್ತಕ್ಕಂಥದ್ದು, ಹಾಗೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನೀಡಿರ್ತಕ್ಕಂಥ ಹೊಸ ಯೋಜನೆಗಳು, ಹೊಸ ಗ್ಯಾರಂಟಿಗಳು, ಇವೆಲ್ಲವೂ ಕೂಡ ಜನರಿಗೆ, ಜನರ ಬದುಕಿಗೆ ಭಾಳ ಹತ್ತಿರವಾಗಿದ್ದಾವೆ ಅಂತೇಳಿ ಅರ್ಥವಾಗಿದೆ. ಇದು ಒಂದು ಕಾರಣ. ಇನ್ನು ಎರಡನೇ ಕಾರಣ, ಈ ದೇಶ ಸುಭಿಕ್ಷವಾಗಿ ಸರ್ವ ಜನಾಂಗದವರು ಕೂಡ, ಸರ್ಮದವರು ಧರ್ಮದವರೂ ಕೂಡ ಶಾಂತಿಯಿಂದ ನೆಲೆಸಬೇಕು ಅಂತ ಹೇಳಿದರೆ ಯಾವುದೇ ಒಂದು ಧರ್ಮವನ್ನು ಪ್ರೀತಿಸುವ ಪಕ್ಷ ಬರಬಾರ್ದು ಅಂತಕ್ಕಂಥ ಯೋಚನೆಯನ್ನು ಕೂಡ ಜನ ಮಾಡಿದ್ದಾರೆ. ಈ ಹಲವಾರು ಕಾರಣಗಳಿಂದಾಗಿ ನಮಗೆ ಮತ ಹಾಕ್ತಾರೆ, ಗೆಲ್ಲಿಸ್ತಾರೆ. ಈ ಕ್ಷೇತ್ರ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಲೋಕಸಭಾ ಸದಸ್ಯರನ್ನು ಕಾಂಗ್ರೆಸ್ ಪಕ್ಷದಿಂದ ಕಳಿಸ್ತಾರೆ ಅಂತಕ್ಕಂಥದ್ದು ನಮ್ಮ ನಂಬಿಕೆ. ನಾನು ಮತ್ತು ನಮ್ಮ ಏನು ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಸಮಿತಿಯ ಸದಸ್ಯರುಗಳು ಕಳೆದ ಒಂದು ತಿಂಗಳುಗಳಿಂದ ನಾವು ಮನೆ ಮನೆಗೆ ಹೋಗಿ ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿಸಿದ್ದೇವೆ ಮಹಿಳೆಯರನ್ನು. ವಿಶೇಷವಾಗಿ ಮಹಿಳೆಯರು ಹೇಳ್ತಾರೆ, ಇದು ನಾವೆಲ್ಲ ಋಣದಲ್ಲಿದ್ದೇವೆ, ಅಂದರೆ ನಾವು ಕೃತಜ್ಞತಾಪೂರ್ವಕವಾಗಿ ಕಾಂಗ್ರೆಸ್ಸಿಗೆ ಮತ ಹಾಕೋದ್ರ ಮೂಲಕ ನಮಗೆ ನೀವು ಮಾಡಿರೋ ಸಹಾಯಕ್ಕೆ ಪ್ರತಿಯಾಗಿ ನಾವು ತೀರಿಸ್ತೇವೆ ಅಂತ ಹೇಳಿದ್ದಾರೆ. ನನಗೆ ಒಂದು ಅಂಕಿ ಸಂಖ್ಯೆ ಹೇಳ್ತದೆ ಇಲಾಖೆಯ ವತಿಯಿಂದ, ಉಡುಪಿ ಲೋಕಸಭಾ ಕ್ಷೇತ್ರದಲ್ಲಿ, Chikmagalur ಲೋಕಸಭಾ ಕ್ಷೇತ್ರದಲ್ಲಿ ಆರು ಸಾ ಆರು ಲಕ್ಷ ಜನರು ಗೃಹಲಕ್ಷ್ಮಿಯ ಫಲಾನುಭವಿಗಳಿದ್ದಾರೆ. ಅವರಲ್ಲಿ ಶೇಕಡ ಎಪ್ಪತ್ತು ಭಾಗ ಮಹಿಳೆಯರು ಖಂಡಿತವಾಗಿಯೂ ಮತ ಹಾಕಲಿಕ್ಕೆ ಮತಗಟ್ಟೆಗೆ ಬರ್ತಾರೆ. ಅದರಲ್ಲಿ ಶೇಕಡ ಎಪ್ಪತ್ತು ಭಾಗ ಆದರೂ ಕೂಡ ನಮಗೆ ಮತ ಹಾಕ್ತಾರೆ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ, ಇದೊಂದು ರೀತಿಯ ಕೊಡು ಕೊಳ್ಳುವ ಪ್ರಶ್ನೆ. ನಾವು ಮಹಿಳೆಯರಿಗೆ ಕೊಟ್ಟಿದ್ದೇವೆ, ಅವರು ನಮಗೆ ತಿರುಗಿ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಇನ್ನು ಬೇರೆ ಬೇರೆ ಯೋಜನೆಗಳಿದ್ದಾವೆ, ಅವು ಎಲ್ಲವೂ ಕೂಡ ವಿಸ್ತಾರವಾಗಿ ಈಗಾಗಲೇ ಜನರಿಗೆ ಗೊತ್ತಾಗಿದೆ. ಅದು ಶಕ್ತಿ ಯೋಜನೆ ಇರ್ಬೋದು, ಅಥವಾ ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು. ಒಟ್ಟಾರೆ ಈ ಜಿಲ್ಲೆಯ ಈ ಕ್ಷೇತ್ರದ ಎಪ್ಪತ್ತೈದು ಭಾಗದ ಮನೆಗಳಿಗೆ ಒಂದಲ್ಲ ಒಂದು ಯೋಜನೆಗಳು ತಲುಪಿದ್ದಾವೆ. ಅವರೆಲ್ಲರೂ ಕೂಡ ಅದನ್ನು ಯೋಚನೆ ಮಾಡ್ತಾರೆ ಅಂತಕ್ಕಂಥದ್ದು ಒಂದು. ಮತ್ತು ಯೋಜನೆಗಳಿಂದ ದಿವಾಳಿ ಆಗ್ತದೆ, ಸರ್ಕಾರ ದಿವಾಳಿ ಆಗ್ತದೆ ಅಂತಕ್ಕಂಥದ್ದೆಲ್ಲ ಬೂಟಾಟಿಕೆ. ಹಾಗೆ ಆಗತ್ತೆ ಅಂತ ಆಗಿದ್ದರೆ ನಮ್ಮ ಎದುರಾಳಿ ಪಕ್ಷ ಬಿ ಜೆ ಪಿಯವರು ಅವ್ರು ಯಾಕೆ ಗ್ಯಾರಂಟಿ ಯೋಜನೆ ಮಾತನಾಡಬೇಕಿತ್ತು? ಅದನ್ನು ಬಿಟ್ಟು ಬೇರೆದು ಮಾತಾಡಬೇಕು. ಒಮ್ಮೆ ಅದು ಸರಿ ಇಲ್ಲ ಅಂತೇಳಿದರೆ ಪುನಃ ಅವರು ಆ ದಾರಿಲೇ ಬರ್ತಾ ಇದ್ದಾರೆ ಅಂತೇಳಿದರೆ ನಾವು ಕೊಡ್ತಕ್ಕಂಥ ಯೋಜನೆಗಳು ಸರಿ ಇದ್ದಾವೆ ಅಂತ ಅವರು ಒಪ್ಪಿದ್ರಂಗಾಯಿತು. ಅದರಿಂದಾಗಿ ಜನ ಇದನ್ನು ಯೋಚನೆ ಮಾಡ್ತಾರೆ. ಅವ್ರ ಕಾರ್ಡ್ ಹೋದಾಗ ಮೊದಲು ಇದನ್ನೆಲ್ಲ ಟೀಕೆ ಮಾಡಿದಂಥ ಜನ ಇವತ್ತು ಕೊಡಕ್ಕೆ ಬಂದಿದ್ದಾರೆ, ಏನಿದ್ರು ಇಲ್ಲಿ ಆಟ ಅಂತ. ಹಾಗಾಗಿ ಗೆಲ್ತದೆ. ನಮ್ಮ ಜಿಲ್ಲೆಯಲ್ಲಂತೂ Chikmagalur ಜಿಲ್ಲೆಯಲ್ಲಿ ವಿಶೇಷವಾಗಿ ನಾಲ್ಕು ಜನ ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಸಂಘಟನಾತ್ಮಕವಾಗಿ ಸಣ್ಣ ಪುಟ್ಟ ಅಡೆತಡೆಯೂ ಇಲ್ಲದಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜಯವಾಗ್ತದೆ. ಮಾನ್ಯ ಮತದಾರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ದಿನ ಮತಗಟ್ಟೆಗೆ ಬಂದು ಮತ ಹಾಕಬೇಕು, ತಮ್ಮ ಹಕ್ಕನ್ನು ಚಲಾಯಿಸಬೇಕು, ನಮಗೆ ಆಶೀರ್ವದಿಸಬೇಕು ಅಂತೇಳಿ ಮಾಧ್ಯಮಗಳ ಮೂಲಕ ಅವರೆಲ್ಲರಲ್ಲಿ ವಿನಂತಿ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವಕ್ತಾರರಾದ ರೂಬಿನ್ ಮೋಸಸ್, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಸ್ವಾಮಿ, ಮುಖಂಡರಾದ ಅನ್ಸರ್ ಅಲಿ, ನವೀನ್, ನಾಗೇಶ್ ಅರಸ್ ಉಪಸ್ಥಿತರಿದ್ದರು.